लमन मकले ग्रेड शीट या दितेन टेक अरे आयजुन हरी सरीस हरी सरीस लमन काय तो ओवर मारले पेन पेन लमन चेले राजा का बटले नाही लले तने नी हल्ला गर्ने चेले नाही सुन्ने नी नी उदय नी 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 पोल्स पोडे कुमार ये मारी नी नी मते नी नी ಲೈಟ್ ಅಂಡ ನೀವು ಸ್ಮೆಲ್ವ ನೀವೇನು ಇಲ್ಲಿ ಹೇಳಿ ನೀವೇನು ಮತ್ತೆ ಏನೇನು ಹೊಸ ಕಾರಣ ಸುಮ್ಮನ ಮಾತಾಡಿ ಗೊತ್ತಿಲ ಉಡುಪಿ ಜಿಲ್ಲೆಯಲ್ಲಿ ಉಚಿತ ಬಂದಿಲ್ಲ ನಿಜವಾಗ್ಲು ಹೋಗಲ್ಲ ಯಾರು ಹೋಗಲ್ಲ ಓಕೆ ನಮ್ಮ ಹಕ್ಕು ಸೊ ಪ್ರತಿಯೊಬ್ಬರ ಜವಾಬ್ದಾರಿ ಸೊ ಚಲಾಯಿಸಬೇಕಾಗಿರುವಂಥದ್ದು ಸೊ ಅದನ್ನು ಮಾಡಿದ್ದೇನೆ ಅಷ್ಟೇ ಬೇರೆ ಏನಿಲ್ಲ ನಾವೆಲ್ಲ ವೈಟ್ ಮಾಡ್ತಿದ್ವಿ ಬೆಳಗ್ಗೆಯಿಂದ ಹಾಗೇನಿಲ್ಲ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ ಜಾಸ್ತಿ ಬೆಳಿಗ್ಗೆ ಇರ್ತಾರಲ್ಲ ಸಂಜೆ ಇರ್ತಾರೆ ಬೇಗ ಊಟ ಹಾಕ್ಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡು ಈಗ ಯಾವುದು ಅದು ಈಗ ನಿರೀಕ್ಷೆಗಳ ಬಗ್ಗೆ ಅಥವಾ ಡಿಮ್ಯಾಂಡು ಅದು ಇದ್ರ ಬಗ್ಗೆ ಎಲ್ಲ ಮಾತಾಡೋದು ಜಾಸ್ತಿ ರಾಜಕೀಯ ಆಗಿಬಿಡುತ್ತೆ ಹಾಗಾಗಿ ಅದ್ರ ಬಗ್ಗೆ ಏನು ಮಾತಾಡೋದೇ ಇಲ್ಲ ಸೊ ನಮ್ಮ ಜವಾಬ್ದಾರಿಯನ್ನು ಮಾಡೋಂಥದ್ದು ಮುಖ್ಯ ಸೊ ಅಷ್ಟು ಮಾಡಿದ್ದೀವಿ ವರ್ಕ್ ಶುರು ಮಾಡಿದ್ದೀವಿ ಈಗ ಎಲೆಕ್ಷನ್ ಇದ್ದಿದ್ದರಿಂದ ಸಂಪೂರ್ಣ ಕೆಲಸ ಮಾಡೋಕ್ಕಾಗಲಿಲ್ಲ ಈಗ ಫಸ್ಟ್ ಸ್ಟೇಜಲ್ಲಿ ಗ್ರೌಂಡ್ ವರ್ಕ್ ಶುರು ಮಾಡಿದ್ದೀವಿ ಸೊ ಈಗ ಸ್ವಲ್ಪ ಸ್ಕೂಲ್ ಚೆಂದ ಕಾಣಿಸ್ತಾ ಇದೆ ಸ್ವಲ್ಪ ಎಲ್ಲ ಮಕ್ಕಳಿಗೆ ಆಡೋಕೆ ಒಂದು ಗ್ರೌಂಡ್ ದೊಡ್ಡದಾಗಲಿ ಅಂತ ಅನ್ನೋ ಕಾರಣಕ್ಕೆ ಮೇಲೊಂದು ಕೆಳ ಒಂದು ಗ್ರೌಂಡ್ ಇತ್ತು ಅದನ್ನೆರಡು ಸೇರಿಸಿ ಒಂದು ಗ್ರೌಂಡ್ ಮಾಡಿದೀವಿ ಈಗ ಮುಗೀತು ಸೊ ನಾಳೆಯಿಂದ ಮಿಕ್ಕಿದ್ದು ಕೆಲಸಗಳು ಬಿಲ್ಡಿಂಗ್ ಸಂಬಂಧಪಟ್ಟಿರೋವಂಥದ್ದು ಫರ್ನಿಚರ್ಸ್ ಆಗ್ಬೋದು ಪೇಂಟಿಂಗ್ ಆಗ್ಬೋದು ಬೇರೆ ವ್ಯವಸ್ಥೆಗಳು ಮಕ್ಕಳಿಗೆ ಏನೇನು ಬೇಕು ಇದರದೆಲ್ಲ ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ ಅದೇ ನಿಟ್ಟಲ್ಲಿ ಇಡೀ ತಂಡ ಕೆಲಸ ಮಾಡ್ತಾ ಏನು ಹೇಳ್ಬೋದು ಏನು ಹೇಳಿದ್ರು ಸರ್ ಸಹ ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ ಇನ್ನು ಕಥೆನೂ ನಾವು ಹೀಗೆ ಹೇಳಿಬಿಟ್ರೆ ಕಷ್ಟ ಆಗುತ್ತೆ

ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ ಏನೋ ಹೇಳ್ಬೇಡಿ ಮಾರೆ ಅಂತ ಅನ್ಕೊಂಡು ಶೂಟಿಂಗ್ ಶುರುವಾಗಿದೆ ಈಗ ಭಾಳ ಚೆನ್ನಾಗಿ ನಡೀತಾ ಇದೆ ಏನು ಅಂದ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಫಿಲ್ಮ್ ಮೇಕರ್ಗೆ ಪುಣ್ಯ ಅಂತ ಅನ್ಕೊಳ್ತೀನಿ ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿತ್ತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋ ಅಂಥದ್ದು ಜೊತೆಗೆ ಸೇರ್ಕೊಂಡು ತಂಡು ಕೆಲಸ ಮಾಡ್ತಾರೆ ಅವರು ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ ಸೊ ಬರೋದ್ರಿಂದ ಸಾಕ್ತದೆ ಶೂಟಿಂಗ್ ಅದು ಹೇಳೋಣ ನಡೆಯುತ್ತೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾ ಹೋಗುತ್ತೆ ಸಾಕಷ್ಟು ನಿರೀಕ್ಷೆಯನ್ನು ಅದೇ ಅದನ್ನು ಅದ್ರ ಬಗ್ಗೆ ನಾನೇನು ಹೇಳಬೇಕಾಗಲ್ವಲ್ಲ ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡಬೇಕು ಯಾಕಂದರೆ ಕಾಂತಾರ ನೋಡಿದಾಗ ಜನ ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರಿಗೆ ಗೊತ್ತಾದರೂ ಅಂತ ನಾನು ನಂಬೋನೆ ಯಾವತ್ತು ಯಾವ ಥರನೂ ಇಲ್ಲ ಯಾವ ಥರನೂ ಇಲ್ಲ ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು ಕಾಂತಾರ ಇನ್ ಟರ್ಮ್ಸ್ ಆಫ್ ಬಜೆಟ್ ಆಗ್ಬೋದು ಸ್ಕೇಲ್ ಆಗ್ಬೋದು ಎಲ್ಲವೂ ಎಲ್ಲವೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ ಸೊ ಈ ಸಲೂ ಕೂಡ ಹಾಗೆ ಇದೆ ಅದೇ ಎಕ್ಸ್ಪೀರಿಯನ್ಸನ್ನು ಮಾಡ್ತಾಯಿದ್ದೀನಿ ಮತ್ತು ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ ಬಹಳ ಟೈಮಿಂಗ್ ಬಿಟ್ಟಿದನಲ್ಲ ಒಂದು ವರ್ಷದಿನೇ ಬಿಟ್ಕೊಂಡಿದ್ದೆ ಸೊ ಹಾಗಾಗಿ ಅದ್ರ ಬಗ್ಗೆ ಹೊಸ ವಿಚಾರ ಇಲ್ಲ ಕಥೆಗೆ ಕಥೆ ಇಲ್ಲ ಇಲ್ಲ ಏನಿಲ್ಲ ಏನು ಏನಿಲ್ಲ ಸೊ ಥ್ಯಾಂಕ್ ಯು ನಮ್ಮ ಮೇಲೆ ಕರೆದೀರ ಯಾಕಾದರೂ ಒಂದ್ಸಾರಿ ಕರೆದೀರ ಅಂತ ಸೆಟ್ ಆಗಿಲ್ಲ ಮುಗಿದ ಮೇಲೆ ಖಂಡಿತವಾಗ್ಲೂ ಮಧ್ಯಮದವರ ಜೊತೆ ಎಲ್ಲಾ ಭೇಟಿಯಾಗಂತದ್ದು ಇದ್ದೇ ಇರುತ್ತೆ ಸೊ ಹೀಗಂತಂದ್ರೆ ಕಥೆಯ ವಿಚಾರವಾಗಿ ಅಥವಾ ಏನು ಶೂಟ್ ಮಾಡ್ತಾ ಇದ್ದೀವಿ ಅದೆಲ್ಲವೂ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ದು ಅಷ್ಟು ಒಳ್ಳೆಯದನ್ನೋ ಕಾರಣಕ್ಕೋಸ್ಕರ ಏನೂ ಹೇಳಲ್ಲ ಮಾಡಲ್ಲ ಮತ್ತು ಸಿನಿಮಾ ಈಗ ತುಂಬ ವಿಷಯಗಳು ಅಲ್ಲಿ ಹಾಗಂತೆ ಇಲ್ಲಿ ಹೀಗಂತೆ ಈ ಥರ ಸುದ್ದಿಗಳು ಹರಡಾಡ ಹದ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಅದರ ಕ್ಯೂರಿಯಾಸಿಟಿ ಹೋಗಿಬಿಡುತ್ತೆ ಜನ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ ಅದಕ್ಕಿಂತ ಮುಂಚೆಯೇ ಅವ್ರಿಗೆ ಅದು ಕಥೆ ಆಗ್ಬೋದು ಅದ್ರ ಬಗ್ಗೆ ವಿಚಾರಗಳ ಗೊತ್ತಾಗೋದಿದೆಯಲ್ಲ ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ ಅದನ್ನೇನು ಮೋಸ್ಟ್ಲಿ ಲಾಸ್ಟ್ ಟೈಮ್ ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತ ಮಾಡಿದ್ದು ಈ ಬಾರಿನೂ ಕೂಡ ಎಲ್ಲ ಇಲ್ಲಿ ಸುತ್ತಮುತ್ತ ಮಾಡ್ತಾ ಇದ್ದೀನಿ ಅದೆಲ್ಲ ಸರ್ ನಿಧಾನಕ್ಕೆ ಹೇಳ್ತಾ ಹೋಗೋಣ ಥ್ಯಾಂಕ್ ಯು ದೇಶಕ್ಕೆ ದೇಶಕ್ಕೆ ಯಾವುದು ಅಲ್ಲ ಓ ನನ್ನ ಹಕ್ಕು ಸೊ ಚಲಾಯಿಸಿ ಅಷ್ಟೇ ಅದರಲ್ಲಿ ಏನಿಲ್ಲ ಈಗ ಲೋಕಸಭಾ ಚುನಾವಣೆ ಮಾಡ್ತಿರೋದು ಹೇಗೆ ದೇಶಕ್ಕಲ್ವಾ ಕರೆಕ್ಟ್ ಅಂತ ನಾವು ಎಮ್ ಎಲ್ ಆಗಿದೆ ರಾಜಕೀಯ ಅಂತ ಹೇಳ್ತಾ ಇದ್ವಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ